Brother from another mother but not father is same ಅನ್ನುವಂಥದ್ದು ಆ ಡೈಲಾಗ್ ಇದೆಯಲ್ಲ, ಈ ಡೈಲಾಗ್ ಮೂಲಕ ಒಂದು ರೀತಿಯಾಗಿ ಹೇಳ್ತೀನಿ ರೀ, ಸಿಕ್ಕಾಪಟ್ಟೆ ಒಂದು ರೀತಿಯಾದಂತ ಸಂದೇಶವನ್ನ ಕೊಟ್ಟಿದ್ದಾರೆ. ಅದೆಷ್ಟು ಜನ ನೆಗೆಟಿವ್ ಆಗಿ ತೋತಾರೋ, ಅದೆಷ್ಟು ಜನ ಪಾಸಿಟಿವ್ ಆಗಿ ತೋತಾರೋ, ನೋ ಮ್ಯಾಟರ್. ಬಟ್ ಈ ಡೈಲಾಗ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಯಾರಿಗೆ ಹೆಂಗೆ ಹೇಳಬೇಕು, ಯಾರಿಗೆ ಹೆಂಗೆ ಟಾಂಗ್ ಕೊಡ್ಬೇಕಾಗಿತ್ತು, ಯಾವ ರೀತಿಯಾಗಿ ಹೇಳಬೇಕಾಗಿತ್ತು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳಿದಾರ್ರಿ. ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಬಹಳ ಅದ್ಭುತ ಅಂತಂದ್ರೆ ಏನು, ಖುಷಿ ಆಗುತ್ತೆ ಒಂದು ರೀತಿಯಾಗಿ. ನೋಡಿ, ಮನುಷ್ಯನ್ಗೆ ಕಷ್ಟದಲ್ಲಿ ಇದ್ದಂತ ಸಂದರ್ಭದಲ್ಲಿ ಯಾರ್ಯಾರ ನಿಜ ಬಣ್ಣ ಹೆಂಗ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ. ಸೊ ಒಂದು ಸ್ಮಾಲ್ ಆಗಿ ಕತೆ ಹೇಳ್ಬಿಡ್ತೀನಿ. ಒಬ್ಬನ ಮದುವೆ ರೆಡಿ ಆಗ್ಬಿರುತ್ತೆ. ಅಪ್ಪನಿಗೆ ಹೇಳ್ಬಿಡ್ತಾನೆ, ಅಪ್ಪ ನನಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ಹೋಗಿ ಎಲ್ಲಾ ಫ್ರೆಂಡ್ಸ್ಗಳಿಗೂ ಕೂಡ ಮದುವೆ ಕಾರ್ಡ್ ಕೊಟ್ಟು ಬಂದ್ಬಿಡು ಅಂತ ಹೇಳ್ತಾನೆ. ಸೊ ಅವಾಗ ಅಪ್ಪ ಏನ್ ಮಾಡ್ಬಿಡ್ತಾನೆ, ಎಲ್ಲಾ ಫ್ರೆಂಡ್ಸ್ಗಳ ಹತ್ರ ಹೋಗ್ತಾನೆ. ಐವತ್ತು ಜನ ಫ್ರೆಂಡ್ಸ್ ಇದ್ದಾರೆ, ನೂರು ಜನ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳ್ತಾರೆ. ಸೊ ಅವಾಗ ಮಗ ಅಪ್ಪ ಏನ್ ಮಾಡ್ಬಿಡ್ತಾನೆ, ನೋಡಿ ನನ್ನ ಮಗನಿಗೆ ತುಂಬಾ ಕಷ್ಟ ಇದೆ, ಸೊ ಯಾರ್ಯಾರು ಹೆಲ್ಪ್ ಮಾಡ್ತೀರಾ ಈ ಪ್ಲೇಸ್ ಬನ್ನಿ ಅಂತ ಹೇಳ್ತಾನೆ. ಸೊ ಮದುವೆ ವಿಚಾರ ಅಂತ ಯಾರಿಗೂ ಕೂಡ ಹೇಳೋದಿಲ್ಲ, ಕಷ್ಟ ಇದೆ ಅಂತ ಹೇಳ್ತಾನೆ. ಸೊ ಎಲ್ಲರೂ ಕೂಡ ಅಲ್ಲಿ ಮದುವೆಯಲ್ಲಿ ಭಾಗಿಯಾಗಿದ್ದು ಬರೀ ಹತ್ತೇ ಜನ ಭಾಗಿಯಾಗ್ತಾರೆ. ಅವಾಗ ಅಂತಾನೆ ಅಪ್ಪನ್ ಕೇಳ್ತಾನೆ ಮಗ, ಅಪ್ಪ ನೀನ್ ಎಲ್ಲರಿಗೂ ಕೂಡ ಹೇಳ್ದ ಅಥವಾ ಇಲ್ವಾ, ಯಾಕೆ ಅಂತಂದ್ರೆ ಬರೀ ಹತ್ತೇ ಜನ ಬಂದಿದ್ದಾರೆ. ನಾನ್ ಹಂಗೆ ಹೇಳಿಲ್ಲಪ್ಪ, ನಿಜವಾದಂತ ನಿನ್ನ ಫ್ರೆಂಡ್ಸ್ ಯಾರು ಅಂತಂದ್ರೆ ಇದೇ ಈ ಹತ್ತು ಜನ ಅನ್ನುವಂಥದ್ದು. ನೋಡಿ, ಅದ್ಭುತವಾದಂತ ಈ ಡೈಲಾಗ್ ಇದೆಯಲ್ಲ, ಈ ಡೈಲಾಗ್ ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ಖುಷಿ ಕೊಡುವಂಥದ್ದು ಏನಪ್ಪಾ ಅಂತಂದ್ರೆ, ನಮಗಾಗಿ ನಮಗೋಸ್ಕರ ನಮ್ಮನ್ನ ಕಾಯುವಂತವ್ರು ಯಾರು ಅಂತಂದಾಗ ಮೂರರಿಂದ ನಾಲ್ಕು ಜನ ಅಷ್ಟೇ ಇರ್ತಾರೆ. ನೀವು ನೂರು ಜನ ಫ್ರೆಂಡ್ಸ್ ಇಟ್ಕೊಳ್ಳಿ, ಇನ್ಸ್ಟಾಗ್ರಾಮ್ ನಲ್ಲಿ ಮಿಲಿಯನ್ ಮಿಲಿಯನ್ ಫಾಲೋವರ್ಸ್ ಗಳು ಇಟ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವೆಷ್ಟೇ ಫಾಲೋವರ್ಸ್ ಗಳು ಇಟ್ಕೊಂಡ್ರು ಕೂಡ ಕೊನೆಯದಾಗಿ ಬರೋದು ನಿಮ್ಮ ಕಷ್ಟಕ್ಕೆ ನಿಮ್ಮ ತಂದೆ ತಾಯಿ, ನಿಮ್ಗೆ ಒಡ ಹುಟ್ಟಿದವರು, ಅದರ ಜೊತೆಗೆ ನಿಮಗೆ ಆಗಿರುವಂತ ಲಾಯಲ್ ಆಗಿರುವಂತ ಇಬ್ಬರು ಫ್ರೆಂಡ್ಸ್. ಅದನ್ನ ಹೊರತುಪಡಿಸಿ ಯಾರೂ ಕೂಡ ಬರೋದಿಲ್ಲ.